Gnanavani ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರನ್ನು ಸ್ವಾಗತಿಸಿ ಸತೀಶ್ ಕುಮಾರ್ GH ಮಾಡುವ ನಮಸ್ಕಾರಗಳು. ಬಸವ ಜಯಂತಿಯನ್ನು ಅಕ್ಷಯ ತೃತೀಯ, ಬಸವನ ಹಬ್ಬ ಎಂಬಿತ್ಯಾದಿಯಾಗಿ ಬಸವ ಜಯಂತಿ ಕಾರ್ಯಕ್ರಮವನ್ನು ಆಚರಿಸುವಂಥದ್ದು ಭೂಲೋಕದ ಮಡಿಲಿನಲ್ಲಿ ವೈಶಾಖ ಮಾಸದಲ್ಲಿ ಕಾಣಬರುವಂತಹ ವಿಶೇಷವಾಗಿದೆ. ಬಸವ ಜಯಂತಿ ನಿಮಿತ್ತವಾಗಿ ಸರ್ಕಾರಿ ಕಚೇರಿಗಳಲ್ಲಿ ಗೌರವಪೂರ್ವಕವಾಗಿ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಕುಳಗಟ್ಟೆ ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ಬಸವಣ್ಣನವರ ಭಾವಚಿತ್ರವನ್ನು ಶ್ರದ್ಧೆಯಿಂದ ಪೂಜೆ ಮಾಡುವ ಮೂಲಕ ಬಸವ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ PDO DK Ramappa ಹಾಗೂ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಯವರು ಭಾಗವಹಿಸಿದ್ದರು. ಬಸವ ಜಯಂತಿ ನಿಮಿತ್ತವಾಗಿ ಕುಳಗಟ್ಟೆ ಗ್ರಾಮದಲ್ಲಿ ಅಂದಿನಿಂದ ಇಂದಿನವರೆಗೆ ಕೃಷಿಗೆ ಬಳಸುವಂತಹ ಎತ್ತುಗಳನ್ನು ಬಸವನ ಪೂಜಾರಾಧನೆ ಮಾಡುವಂಥದ್ದು ಇಲ್ಲಿನ ವಿಶೇಷವಾಗಿದೆ. ಆ ಪ್ರಕಾರವಾಗಿ ಕುಳಗಟ್ಟೆ ಗ್ರಾಮದ ರೈತ ಬಾಂಧವರು ತಮ್ಮ ಮನೆಗಳಲ್ಲಿ ಸಾಕಿರುವಂತಹ ಎತ್ತುಗಳನ್ನು ಮನೆಯ ಅಂಗಳದಲ್ಲಿ ಇಲ್ಲವೇ ಹಳ್ಳಕೊಳ್ಳಗಳ ನೀರಿನಲ್ಲಿ ಮೈ ತೊಳೆಯುವ ಮೂಲಕ ಎತ್ತುಗಳಿಗೆ ಅಲಂಕರಿಸಿ ಕೋಡುಗಳಿಗೆ ಬಣ್ಣ ಹಚ್ಚುವ ಜೊತೆಗೆ ಜೂಲಗಳನ್ನು ತೊಡಿಸಿ ಶ್ರದ್ಧಾಭಕ್ತಿಯಿಂದ ಪೂಜೆಗೈದು ಶಾವಿಗೆ ಹಾಗೂ ಸಿಹಿ ಅಡುಗೆಯ ನೈವೇದ್ಯವನ್ನು ಸಮರ್ಪಿಸಿದರು. ಗ್ರಾಮದ ಸೋಮಲಿಂಗೇಶ್ವರ ದೇವಸ್ಥಾನದಲ್ಲಿ ಬಸವ ಜಯಂತಿ ನಿಮಿತ್ತವಾಗಿ ಶ್ರೀ ಸೋಮಲಿಂಗೇಶ್ವರ ಹಾಗೂ ಬಸವಣ್ಣನ ವಿಗ್ರಹಗಳಿಗೆ ವಿಶೇಷ ಪೂಜೆಯನ್ನು ಸಮರ್ಪಿಸಲಾಯಿತು. ಗ್ರಾಮದಲ್ಲಿ ಬಸವ ಜಯಂತಿ ಹಾಗೂ ಅಕ್ಷಯ ತೃತೀಯ ಶುಭ ದಿನವಾದ್ದರಿಂದ ಭಕ್ತ ಬಾಂಧವರ ಅನೇಕರು ತಮ್ಮ ತಮ್ಮ ಮನೆಗಳಲ್ಲಿ ಗೃಹ ಪ್ರವೇಶ, ಮಕ್ಕಳಿಗೆ ಮುದ್ರೆ ಹಾಕಿಸುವಂಥದ್ದು, ಹೀಗೆ ವಿವಿಧ ರೀತಿಯ ಧಾರ್ಮಿಕಾಚರಣೆಗಳನ್ನು ಮಾಡುವ ಮೂಲಕ ಬಸವ ಜಯಂತಿ ಕಾರ್ಯಕ್ರಮವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂಥ ಮಾಹಿತಿಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗಿ ಪ್ರೋತ್ಸಾಹಿಸಿ.